ಶ್ರೀ ಗುರುಬಸವಲಿಂಗಾಯ ನಮಃ. ಶ್ರೀ ಬಸವ ಟಿವಿ, ಇದು ಸಂಸ್ಕಾರದ ಬೆಳಕು. ಎಲ್ಲರಿಗೂ ಶರಣು ಶರಣಾರ್ಥಿ. ಅನುಭಾವಗೋಷ್ಠಿ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ಇಂದಿನ ಅತಿಥಿಗಳು ಶೀಲಾದೇವಿ ಮಳಿಮಠ ಅವರು. ಅವರನ್ನ ಕಾರ್ಯಕ್ರಮಕ್ಕೆ ಬರಮಾಡ್ಕೊಳ್ಳೋಣ. ಅಕ್ಕ ನಮಸ್ಕಾರ, ಹಾಗೆ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತ, ಶರಣು ಶರಣಾರ್ಥಿ. ಶ್ರೀಮತಿ ಶೀಲಾ ಮಳಿಮಠ ಅವರು BMS ಕಾಲೇಜಿನಲ್ಲಿ ಕನ್ನಡ ಪ್ರಾಧ್ಯಾಪಕರು ಹಾಗೆ ಕನ್ನಡ ವಿಭಾಗದ ಮುಖ್ಯಸ್ಥರಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಕನ್ನಡದ ಮೇಲೆ ವಿಶೇಷವಾದಂತಹ ಪ್ರೀತಿ, ಜೊತೆಗೆ ವಚನ ಸಾಹಿತ್ಯದ ಬಗ್ಗೆ ನಿರಂತರವಾದಂತಹ ಅಧ್ಯಯನ ಸಂಶೋಧನೆಗಳಲ್ಲಿ ತೊಡಗಿದ್ದಾರೆ. ಇದೀಗ ನಮ್ಮ ಅನುಭವಗೋಷ್ಠಿ ಕಾರ್ಯಕ್ರಮವನ್ನು ನಡೆಸಿಕೊಡಲು ಇಲ್ಲಿಗೆ ಬಂದಿದ್ದಾರೆ. ಅಕ್ಕ, ತಾವು ಪ್ರತಿ ಸಲ ಬಂದಾಗಲೂ ಹೊಸ ಹೊಸ ವಿಚಾರಗಳನ್ನು ನೀವು ತಗೊಂಡು ಮಾತಾಡ್ತೀರಿ. ಅನುಭವ ಗೋಷ್ಠಿಯಲ್ಲಿ ಹಲವು ವಚನಗಳ ಬಗ್ಗೆ ತಾವೀಗಾಗಲೇ ವಿಶ್ಲೇಷಣೆ ಮಾಡಿದ್ದೀರಿ. ಈ ದಿನ ಯಾವ ಒಂದು ವಿಚಾರದ ಬಗ್ಗೆ ಮಾತಾಡಬೇಕು ಅಂತ ಅಂದ್ಕೊಂಡಿದ್ದೀರಿ?
ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ರಿಗೂ ಶರಣು ಶರಣಾರ್ಥಿ. ಇವತ್ತು ನಾನು ನಿಮ್ಮ ಜೊತೆ ಸಂವಾದ ಮಾಡ್ಲಿಕ್ಕೆ ಬಂದಿದ್ದೀನಿ ಸತ್ಯಕ್ಕನ ವಚನಗಳ ಸಂವಾದದಲ್ಲಿ ಇರ್ತಕ್ಕಂಥ ಅನುಭವದ ಮಹಾತ್ಮವನ್ನು ಕುರಿತು. ಸತ್ಯಕ್ಕ 12ನೇ ಶತಮಾನದ ಅನುಭವ ಮಂಟಪದಲ್ಲಿ ಶಿವಮೊಗ್ಗದ ಶಿರಾಳಕೊಪ್ಪದ ಹಿರೇಜಂಬೂರು ಎನ್ನುವ ಊರಿನಲ್ಲಿ ಜನಿಸಿರ್ತಕ್ಕಂಥವಳು. ಅನುಭವ ಮಂಟಪದ ಅತ್ಯಂತ ಮುಖ್ಯವಾದಂಥ ಎರಡು ಅಂಶಗಳ ಬಗ್ಗೆ ತನ್ನದೇ ಆದಂಥ ದಾರಿಯಲ್ಲಿ ನಡೆದು ಬಂದಿರತಕ್ಕಂಥ ಸತ್ಯಕ್ಕ ಅವತ್ತಿನ ವೈದಿಕ ಸಂಸ್ಕೃತಿಯ ಹಿನ್ನೆಲೆಯಲ್ಲಿ ಇರ್ತಕ್ಕಂಥದ್ದು ಹಾಗೂ ಪಿತೃಪ್ರಧಾನ ಸಂಸ್ಥೆಯಲ್ಲಿ ಇರ್ತಕ್ಕಂತಹ ಎರಡು ಆಶಯಗಳಿಗೆ ಅವಳು ಸೆಟೆದು ನಿಂತ್ಕೊಳ್ತಾಳೆ. ಒಂದು ಅಸಮಾನತೆ, ಎರಡನೇದು ಶೋಷಣೆ. ಅವಳ ಎಲ್ಲ ವಚನಗಳಲ್ಲಿ ಸತ್ಯಕ್ಕ ಹೇಳ್ಕೊಂಡು ಬರ್ತಾಳೆ, ಯಾವ ಅಸಮಾನತೆಯಲ್ಲಿ ನಾನು ನಿಂತ್ಕೊಂಡಿದ್ದೀನಿ, ಎಂತಹ ಶೋಷಣೆಯಲ್ಲಿ ನಾನು ಒಳಗಾಗಿದ್ದೀನಿ. ಅದಕ್ಕೆ ಅವಳು ಕೊಡುವಂತಹ ವಚನಗಳ ನಿರ್ವಚನಗಳೇನಾಗ್ತಾ ಹೋಗುತ್ತೆ, ನನ್ನಲ್ಲಿ ಯಾವಾಗ ಏಕನಿಷ್ಠೆಯನ್ನು ನಾನು ಮರಿತೀನೋ, ಯಾವಾಗ ನಾನು ಏಕದೇವತಾ ಉಪಾಸನೆಯನ್ನು ನಾನು ಬಿಡ್ತೀನೋ, ಯಾವಾಗ ನನ್ನ ಶ್ರದ್ಧೆಗಳು ವಿಮುಖವಾಗ್ತಾ ಹೋಗ್ತಾವೋ, ಆಗ ನಮ್ಮ ಅಸಮಾನತೆ ಮತ್ತು ನನ್ನ ಶೋಷಣೆ ನಿರಂತರವಾಗಿರುತ್ತೆ ಅಂತ ಹೇಳ್ತಾ, ನನಗೊಬ್ಬ ಗುರು ಇದ್ದಾಗ ಮಾತ್ರ ನಾನು ಶಿಷ್ಯಳಾಗಿ ಆ ಅಸಮಾನತೆಯನ್ನು ಹೋಗಲಾಡಿಸ್ಲಿಕ್ಕೆ ಸಾಧ್ಯ ಇದೆ. ಅದಕ್ಕೆ ಗುರು ಇರಬೇಕು, ಗುರು ಹೇಳಬೇಕು ಯಾವ ಸಂದರ್ಭದಲ್ಲಿ, ಯಾವ ಸನ್ನಿವೇಶದಲ್ಲಿ, ಯಾವ ಘಟನೆಯಲ್ಲಿ ಹೆಣ್ಣು ಮಗಳು ಶೋಷಣೆಗೆ ಒಳಗಾಗ್ತಾಳೆ. ಈ ಹಿನ್ನೆಲೆಯಲ್ಲಿ ನನಗೆ ಸತ್ಯಕ್ಕ ಈ ಹೊತ್ತು ಬಹಳ ಮುಖ್ಯಳಾಗ್ತಾಳೆ. ಹಾಗಾಗಿ ಆ ಸಂವಾದವನ್ನು ನಿಮ್ಮ ಜೊತೆ ಹಂಚ್ಕೊಳ್ಳಿಕ್ಕೆ ನಾನು ಬಂದಿದ್ದೀನಿ ಗಿರ್ಜಾ.
ಈಗ ನಮ್ಮ ವಚನಕಾರರೆಲ್ಲವರನ್ನು ತೆಗೆದುಕೊಂಡಾಗ, ಉದಾಹರಣೆ ವಿಶೇಷವಾಗಿ ಜ್ಞಾನಜ್ಯೋತಿ ಬಸವೇಶ್ವರವರನ್ನು ತಗೊಂಡಾಗ, ಅವರು ಹೆಣ್ಣು ಮಕ್ಕಳಿಗೆ ಮೊದಲು ಮನೆಯಿಂದ ಹೊರಬರೋಕ್ಕೆ ಪ್ರೋತ್ಸಾಹಿಸ್ತಾರೆ. ಹೊರಬಂದಂತಹ ಹೆಣ್ಮಕ್ಳು ಒಂದು ಸತ್ಯದ ದಾರಿಯಲ್ಲಿದ್ದವರು, ವಚನಗಳನ್ನು ಅವರಿಗೆ ಓದು ಬರಹ ಗೊತ್ತಿತ್ತೋ ಇಲ್ವೋ, ಈಗಲೂ ನಮಗೆ ಬಹುಶಃ ಅದ್ರ ಬಗ್ಗೆ ಈಗಲೂ ಅನುಮಾನಗಳಿದೆ. ಆದರೂ ಸಹ ಪದಗಳನ್ನು, ಶಬ್ದಗಳನ್ನು ಕಟ್ಟಿ ವಚನಗಳನ್ನು ನಿರ್ಮಾಣ ಮಾಡ್ತಾರೆ, ಜ್ಞಾನವನ್ನು ಸಂಪಾದನೆ ಮಾಡ್ತಾರೆ. ಅನುಭಾವಗೋಷ್ಠಿ ಅಥವಾ ಅನುಭವ ಗೋಷ್ಠಿಯಲ್ಲಿ ಬಂದು ಪುರುಷರಿಗೆ ಸಮಸಮವಾಗಿ ಕೂತ್ಕೊಂಡು ತಮ್ಮ ವಿಚಾರಧಾರೆಗಳನ್ನು, ತಮ್ಮ ಜ್ಞಾನವನ್ನು ಹಂಚಿಕೊಳ್ತಾರೆ. ಈಗ ಶಿವಶರಣೆ ಸತ್ಯಕ್ಕನವರ ವಿಚಾರವನ್ನು ತೆಗೆದುಕೊಂಡಾಗ ಆಕೆಯ ಜ್ಞಾನ ಎಷ್ಟಿತ್ತು ಅಂತ ನಮಗೀಗಲೂ ಸಹ ಗೊತ್ತಿಲ್ಲ. ಆದರೆ ಮಹಾನ್ ಕ್ರಾಂತಿಕಾರಿ ಸತ್ಯಕ್ಕನವರು. ಪುರುಷರಿಗೆ ಸಮಸಮವಾಗಿ ಬಂದು ನಿಂತ್ಕೊಂಡು ಮಾತಾಡಿ ಜ್ಞಾನವನ್ನು ಹರಡುವುದರ ಜೊತೆ ಜೊತೆಗೆ ಒಂದು ಎದೆಗಾರಿಕೆಯನ್ನು ತೋರಿಸಿದಂತಹ ಒಂದು ಹೋರಾಟಗಾರ್ತಿ. ಆಕೆಯಲ್ಲಿ ಹೋರಾಟದ ಒಂದು ಗುಣ ಇತ್ತು, ಒಂದು ಕ್ರಾಂತಿಕಾರಿ ಮನೋಭಾವ ಇತ್ತು ಸತ್ಯಕ್ಕನವರಲ್ಲಿ. ಅವರದ್ದು ಒಂದು ವಚನವನ್ನು ಓದುವುದರ ಮೂಲಕ ನಮ್ಮ ಕಾರ್ಯಕ್ರಮ ಆರಂಭ ಮಾಡಿಕೊಡಿ.
ಹೌದು, ಈ ವಚನ ತಗೊಳ್ಳೋಣ.
ಹಾಂ. ಹ್ಮ್
ಏಕನಿಷ್ಠೆಗೆ ಕೊಟ್ಟಿರ್ತಕ್ಕಂಥ ಒಂದು ಆಯಾಮದಲ್ಲಿ ಈ ವಚನವನ್ನು ತಗೊಳ್ತಾ ಹೋಗ್ತೀನಿ.
ಹ್ಮ್
ಇವತ್ತು ಜಗತ್ತು ಯಾವ ಅಪನಂಬಿಕೆಗಳಲ್ಲಿ ಹೊರಳ್ತಾ ಇದೆಯೋ, ಯಾವ ಧಾರ್ಮಿಕದ ಹಿನ್ನೆಲೆಯಲ್ಲಿ ತನ್ನ ನಂಬಿಕೆಗಳು ಇವೆ ಅನ್ನೋದನ್ನ ಪ್ರಸ್ತಾಪ ಮಾಡ್ತಾ ಇದೆಯೋ, ಹೆಣ್ಮಗಳು ಶಿವಶರಣೆ, ನೀವೇನು ಕ್ರಾಂತಿಕಾರಿ ಅಂದ್ರಿ, ನಾ ಅದನ್ನು ಒಪ್ಕೊಳ್ತೀನಿ.
ಹ್ಮ್ ಹ್ಮ್
ನೋಡ್ರಿ, ಕ್ರಾಂತಿಕಾರಿಯ ಅಂಶಗಳು ಒಬ್ಳು ಮಹಿಳೆ ಹೀಗೆ ಕೊಡ್ತಾಳೆ. ಅರ್ಚನೆ ಪೂಜನೆ ನೇಮವಲ್ಲ, ಅರ್ಚನೆ ಪೂಜನೆ ನೇಮವಲ್ಲ, ಮಂತ್ರ ತಂತ್ರ ನೇಮವಲ್ಲ, ಮಂತ್ರ ತಂತ್ರ ನೇಮವಲ್ಲ, ಧೂಪ ದೀಪಾರತಿ ನೇಮವಲ್ಲ, ಧೂಪ ದೀಪಾರತಿ ನೇಮವಲ್ಲ, ಪರಧನ ಪರಸ್ತ್ರೀ ಪರದೈವಂಗಳಿಗೆ ಎರಗದಿಪ್ಪುವುದೇ ನೇಮ. ಒಬ್ಳು ಹೆಣ್ಮಗಳಾಗಿ ತನ್ನ ಕ್ರಾಂತಿಕಾರಕ ವಿಚಾರಗಳನ್ನು ಅವಳು ಹೇಳಕೊಟ್ಟಿರ್ತಕ್ಕಂಥದ್ದು ಯಾವ ಅರ್ಚನೆ, ಯಾವ ಪೂಜನೆ, ಯಾವ ಮಂತ್ರ, ಯಾವ ತಂತ್ರ, ಯಾವ ಧೂಪ, ಯಾವ ದೀಪಾರತಿ, ಈ ಬಹಿರಂಗದ ಆಡಂಬರದ ಪೂಜೆಗಳಿಗಿಂತ, ಈ ನಿಯಮಗಳಿಗಿಂತ ಏಕನಿಷ್ಠೆಯಾಗಿರ್ತಕ್ಕಂತಹ ಒಂದು ಅಂಶಕ್ಕೆ ಅವಳು ಹೆಚ್ಚಿನ ಆದ್ಯತೆಯನ್ನು ಕೊಡ್ತಾಳೆ. ಈ ಸ್ತ್ರೀ ಲೋಕಕ್ಕೆ ಬೇಕಾಗಿರ್ತಕ್ಕಂಥ ಸ್ತ್ರೀ ಲೋಕದ ಪ್ರತಿನಿಧಿತ್ವದ ಹಿನ್ನೆಲೆಯಲ್ಲಿ ಅವಳು ನಿಯಮಗಳೇನು ಅನ್ನೋದನ್ನ ಈ ವಚನದಲ್ಲಿ ಹೇಳಲಿಕ್ಕೆ ಅವಳು ಪ್ರಯತ್ನ ಪಟ್ಟಿದ್ದಾಳೆ. ನಂಗೆ ಅತ್ಯಂತ ಆಶ್ಚರ್ಯವಾಗ್ತಕ್ಕಂಥದ್ದು, ಆಗಿನ ಕಾಲದಲ್ಲಿ ಧಾರ್ಮಿಕವಾಗಿ ಈ ಬಹಿರಂಗದ ಪೂಜೆಗಳಿಗೆ ಅದರದ್ದೇ ಆದಂತಹ ಚೌಕಟ್ಟುಗಳನ್ನು ಹಾಕೊಂಡ್ಬಿಟ್ಟಿದ್ರು.
ಹ್ಮ್ ಹ್ಮ್
ಅದಕ್ಕವಳು ಆ ಪ್ರಶ್ನೆಗಳನ್ನ ಎತ್ತುತ್ತಾ ಎತ್ತುತ್ತಾನೆ ಇಂಥ ಬಹಿರಂಗದ ನಿಯಮಗಳ ಹೊರತಾಗಿ ಪ್ರತಿ ಒಬ್ಬೊಬ್ಬ ಮನುಷ್ಯನ ಒಳಗಡೆ ಬೇಕಾಗಿರ್ತಕ್ಕಂಥದ್ದು ಮೂರು ನಿಯಮಗಳು. ಒಂದು ಪರಧನ, ಒಂದು ಪರಸ್ತ್ರೀ, ಇನ್ನೊಂದು ಪರದೈವ. ಇವುಗಳಿಗೆ ನಾನು ಎರಗುವುದಿಲ್ಲ, ಎರಗುದ್ದೇ ಆದರೆ ಏಕದೇವ ಉಪಾಸನೆಗೆ ಮಾತ್ರ ನಾನು ಎರಗ್ತೇನೆ ಅನ್ನುವುದನ್ನ ಶಂಭುಜಕ್ಕೇಶ್ವರ ಎನ್ನುವ ಹಿನ್ನೆಲೆಯಲ್ಲಿ ಈ ನಿಯಮವನ್ನ ಸತ್ಯಕ್ಕ ಸ್ಪಷ್ಟವಾಗಿ ಹೇಳ್ತಾ ಇರೋದ್ರಿಂದ ಅವಳನ್ನ ನಾವು ಒಪ್ಕೋಬಹುದು. ವೈಚಾರಿಕ ಕ್ರಾಂತಿಗೆ ಮೊದಲು ನಿಂತ್ಕೊಳ್ತಕ್ಕಂಥ ಸತ್ಯಕ್ಕ.
ಈ ನಿಯಮಗಳು ಬೇಕು ಅನ್ನೋದಕ್ಕೆ ಸತ್ಯಕ್ಕ ತಾನೇ ಕಂಡುಕೊಂಡಿರ್ತಕ್ಕಂತಹ ಆಶಯಗಳೇನು ಅಂದ್ರೆ, ಮತ್ತೆ BASAVANNA ರು ಹೇಳೋ ಹಾಗೆ ನುಡಿಯೊಳಗಾಗಿ ನಡೆಯದಿದ್ದರೆ ಕೂಡಲ ಸಂಗಮ ದೇವ ಎಂತು ಒಲುವೆನಯ್ಯ. ಅದು ಮುಂದುವರ್ಕೊಂಡು ಬರ್ತು ಯಾರತ್ರ? ನಮ್ಮ ಸ್ತ್ರೀಯರಲ್ಲೂ ಕೂಡ. ನಡೆ ಮತ್ತು ನುಡಿಗೆ ಆದ್ಯತೆ ಕೊಟ್ಟಿರ್ತಕ್ಕಂಥ ಸತ್ಯಕ್ಕನ ಈ ವಚನವನ್ನ ಕೇಳಿ ನೋಡ್ರಿ. ಅಯ್ಯ, ಗುರು ಶಿಷ್ಯರಿಬ್ಬರು ಪುಣ್ಯ ಪಾಪ ಇಹ ಪರಂಗಳಿಗೆ ಒಳಗಾದ ವಿಚಾರವೆಂತೆಂದೆಡೆ ಸತ್ಯ ಸದಾಚಾರ ಸಂಪತ್ತೆಂಬ ಶಿವಭಕ್ತರ ಹೃದಯದಲ್ಲಿ ಜನಿತನಾಗಿ ಸತ್ಯ ನಡೆ ನಡೆಯದೆ, ಸತ್ಯ ನಡೆ ನಡೆಯದೆ ಲೋಕದ ಜಡಜೀವಿಯಂತೆ ಪಂಚಮಹಾಪಾತಂಗಳಲ್ಲಿ ವರ್ತಿಸುವುದು ಕಂಡು ಅದ ಪರಿಹರಿಸದೆ ದ್ರವ್ಯಾದಿ ಅಭಿಲಾಷೆಯಿಂದ ತ್ರಿವಿಧ ದೀಕ್ಷೆಯ ಮಾಡುವನೊಬ್ಬ ಗುರು ಹುಟ್ಟ ಅಂಧಕನೆಂಬೆನಯ್ಯ. ಇಷ್ಟು ದಿಟ್ಟತೆಯಿಂದ ಹೇಳ್ತಾಳೆ. ದ್ರವ್ಯದ ಅಭಿಲಾಷೆಯಿಂದ ತ್ರಿವಿಧ ದೀಕ್ಷೆಯ ಮಾಡುವನೊಬ್ಬ ಗುರು ಹುಟ್ಟ ಅಂಧಕನೆಂಬೆನಯ್ಯ. ಅಂತಪ್ಪ ಪರಮ ಪಾತಂಕಂಗೆ ಜಪವ ಹೇಳಿ ಪಾದೋದಕದಲ್ಲೇ ಭಾಜನವ ಮಾಡಿ ಪ್ರಸಾದವ ಕೊಟ್ಟು ಷಟ್ಸ್ಥಳವ ಹೇಳುವನೊಬ್ಬ ಜಂಗಮ ಕೆಟ್ಟಗಣ್ಣನವನೆಂಬೆನಯ್ಯ. ಷಟ್ಸ್ಥಳದ ಹೇಳುವನೊಬ್ಬ ಕೆಟ್ಟ ಗಣ್ಣನ ಎಂಬೆನಯ್ಯ. ಇಂತಿ ಅಧಮ ಗುರು ಶಿಷ್ಯ ಜಂಗಮಕ್ಕೆ ಭವಬಂಧನ ತಪ್ಪುದು ನೋಡ ಶಂಭು ಜಕ್ಕೇಶ್ವರ ದೇವ, ನೀನೊಲೆಯದೆ ಕೆಟ್ಟಿತ್ತೀ ಜಗವೆಲ್ಲ. ನೀನು ಒಲಿಯಬೇಕಾಗಿದೆ. ಯಾವ ಒಲಿಮೆಯನ್ನು ಹೇಳ್ತಾ ಇದ್ದಾಳೆ? ಯಾರಿಗೆ ನಡೆ ಮತ್ತು ನುಡಿಯ ಶುದ್ಧತೆ ಇರುತ್ತೋ ಅವರು ಈ ರೀತಿಯ ಪಾದೋದಕ, ಈ ರೀತಿಯ ಪ್ರಸಾದ, ಈ ರೀತಿಯ ಅಂಧಶ್ರದ್ಧೆಯ ಹಿನ್ನೆಲೆಯಿರ್ತಕ್ಕಂಥ ಗುರು ನಿಜವಾದ ಶಿಷ್ಯನನ್ನ ಬೆಳೆಸ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದನ್ನ ನೇರವಾಗಿ ತ್ರಿವಿಧ ದಾಸೋಹದ ಪದಾರ್ಥವನ್ನ ವಚನದ ಮೂಲಕ ಹೇಳಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದಾಳೆ.
ಈ ಶಿವಶರಣೆ ಸತ್ಯಕ್ಕನವರು ವಚನಗಳನ್ನು ನಾನು ಕೇಳ್ತಾ ಇದ್ದಾಗ ನನ್ನ ಮನಸ್ಸಿಗೆ ಏನು ಬಂತು ಅಂದರೆ, ನಾವು 12ನೇ ಶತಮಾನದಿಂದ 21ನೇ ಶತಮಾನಕ್ಕೆ ಬಂದಾಗ ಈಗ ನಮ್ಮ ಇವತ್ತಿನ ಹೆಣ್ಣು ಮಕ್ಕಳ ಪರಿಸ್ಥಿತಿಯನ್ನು ನಾವು ಗಮನಿಸ್ತಾ ಹೋದರೆ, ಈಗ ಮದುವೆ ಅಂತ ಬಂದಾಗ ಒಂದು ಹೆಣ್ಮಗುನ ಹೆಣ್ಣು ನೋಡೋಕ್ಕೆ ಅಂತ ಹೋಗ್ತಾರೆ. ಆ ಹೆಣ್ಣು ನೋಡೋಕ್ಕೆ ಹೋದಾಗ ಆಕೆ ಎಷ್ಟು ಯಾವ ಕುಟುಂಬದಿಂದ ಬಂದವಳು, ಪೂಜೆ ಪುನಸ್ಕಾರಗಳನ್ನೆಲ್ಲ ಚೆನ್ನಾಗಿ ಮಾಡ್ತಾಳ, ಮನೆ ಈ ಥರದ್ದೆಲ್ಲವನ್ನು ನೋಡಿ ನಾವು ಅಲ್ಲಿಂದನೇ ನಾವು ಶುರು ಮಾಡಿಬಿಡ್ತೀವಿ. ಅಂದರೆ ಅಂತಹ ಹೆಣ್ಮಗಳು ಸೊಸೆ ಆಗೋಕ್ಕೆ ಸೂಕ್ತ ಅಂತ ನಾವು ನಿರ್ಧಾರ ಮಾಡ್ತೀವಿ, ಈ ಕಾಲದಲ್ಲೂ ಮಾಡ್ತೀವಿ. ಆದರೆ ಈ ಶಿವಶರಣೆ ಸತ್ಯಕ್ಕನವರ ವಚನಗಳನ್ನು ಆಕೆ ಧೂಪ ದೀಪಾರತಿಗಳು ಬೇಡ ಅಂತ ಎಷ್ಟು ನಿಷ್ಠುರವಾದಿಯಾಗಿ ಮಾತಾಡ್ಬಿಡ್ತಾಳೆ. ಈಗ ಒಂದು ಹೆಣ್ಮಗಳು 21 ವಯಸ್ಸಿನ ಒಂದು ಹೆಣ್ಮಗಳು ಮದುವೆ ಮಾಡಿಕೊಂಡು ಬಂದವಳು ಯಾವ್ದಾದ್ರು ಒಂದು ಮನೆಯಲ್ಲಿ ಧೂಪ ದೀಪ ನಾನು ಮಾಡಲ್ಲ, ಪೂಜೆ ಮಾಡಲ್ಲ ಅಂತ ಹೇಳಿದ್ರೆ ಬಹುಶಃ ಆಕೆನೇ ಒಳ್ಳೆ ಹೆಣ್ಣೆ ಅಲ್ಲ ಅನ್ನುವಂಥದ್ದು ಮಾತಾಡ್ಬಿಡ್ತಾರೆ. ನಾನು ಹೇಳಿದ ಬಹುಶಃ ಶೀಲಾ ಅವರೇ ಬಹುಶಃ ಸತ್ಯಕ್ಕೆ ಬಹಳಷ್ಟು ಹತ್ತಿರವಾಗಿದೆ. ಅಂದರೆ ಈ ವಿಚಾರ ನಾನು ಯಾಕಪ್ಪ ಹೇಳ್ತಾ ಇದ್ದೀನಿ ಅಂತಂದರೆ, ಹೆಣ್ಮಗಳು ಜ್ಞಾನಿ ಆಗೋಕ್ಕೆ ನಾವು ಬಿಡ್ತಾನೇ ಇಲ್ಲ. ನಾವು ಚಿಕ್ಕ ಮಗುವಿನಿಂದ ಅವರಿಗೆ ಈ ಒಂದು ನಮ್ಮ ವೈದಿಕ ಧರ್ಮ ಮತ್ತೊಂದು ಮಗದು ಅಂತ ಕಟ್ಟುಪಾಡಲೆಗಳನ್ನು ಹೇಳ್ತಾ ಹೇರ್ತಾ ಹೇರ್ತಾ ಬಂದರು, ನೀನು ಇದೇ ರೀತಿ ಇರಬೇಕು, ನೀನು ಇದೇ ರೀತಿ ಅಂತ ಬೆಳೆಸಿ ಅವರಲ್ಲಿ ಆಕೆ ನಿಜವಾಗ್ಲೂ ಆಕೆಗೆ ಅದು ಬೇಕೋ ಬೇಡವೋ ಅನ್ನುವಂಥ ತಿಳುವಳಿಕೆಯನ್ನೂ ಕೊಡದೆ ಮೂಢನಂಬಿಕೆಗಳಿಗೆ ಬೀಳೋ ಹಾಗೆ ನಾವು ಬೆಳೆಸ್ತಾನೆ ಬರ್ತೀವಿ. ಬಟ್ ಆದರೆ ಸತ್ಯಕ್ಕನವರು 12ನೇ ಶತಮಾನದಲ್ಲಿ ಆ ಮೂಢನಂಬಿಕೆಗಳನ್ನೆಲ್ಲ ತೊರೆದು ಪರಸ್ತ್ರೀ ಪರಧನ ಪರ ಈ ರೀತಿಯಾದಂತಹ ವಿಚಾರಗಳನ್ನು ಇಟ್ಕೊಂಡವನೇ ನಿಜವಾದ ಭಕ್ತ ಅಂತ ಹೇಳ್ತಾ ಇದ್ದಾರೆ. ಆ ಎದೆಗಾರಿಕೆ, ಆ ದಿಟ್ಟತನ ಬಹುಶಃ ಈಗಲೂ ನಮಗೆ ತೋರ್ಸೋಕೆ ಸ್ವಲ್ಪ ಕಷ್ಟ ಆಗ್ತಿದೆಯಾ ಅಂತ ಶೀಲಾ, ಏನು ಹೇಳ್ತೀರಿ?
ಖಂಡಿತ. ನಮ್ಮಲ್ಲಿ ಏನಾಗ್ತಾ ಇದೆ, ದ್ವಂದ್ವದಲ್ಲಿ ಸಂಘರ್ಷದಲ್ಲಿ ನಮ್ಗೆ ನಿಜವಾದಂಥ ಪೂಜೆ ಅಂತಂದ್ರೆ ದೇವಾಲಯವನ್ನ ಕಟ್ಸು, ಅರ್ಚನೆಯನ್ನ ಮಾಡು, ನಿನಗೆ ಎಷ್ಟು ಬೇಕೋ ಅಷ್ಟು ಬೊಕ್ಕಸವನ್ನ ತುಂಬ್ಕೋ, ಅದಕ್ಕೆ ಮರಳಾಗ್ತಕ್ಕಂಥ ಸ್ತ್ರೀಯರ ಅಂಧಶ್ರದ್ಧೆಯು ಕೂಡ ಕಾರಣ ಅಂತ ಇವತ್ತು ಹೇಳ್ತೀನಿ.
ಹ್ಮ್ ಹ್ಮ್ ಹ್ಮ್
ಈ ನಂಬಿಕೆಗೆ ಸಂಬಂಧಪಟ್ಟ ಹಾಗೆ ಸತ್ಯಕ್ಕೆ ಹೇಳಿಕೊಟ್ಟಿರ್ತಕ್ಕಂಥದ್ದು ಆಚರಣೆಯೇ ಬೇರೆ, ನಂಬಿಕೆಯೇ ಬೇರೆ.
ಹ್ಮ್.
ಎಲ್ಲಿ ನೀನು ಆಚರಣೆಯನ್ನ ನಂಬ್ತೀಯೋ ಅದು ನಿಜವಾದಂಥ ನಂಬಿಕೆ ಆಗುತ್ತೆ. ನಂಬಿಕೆಗಳನ್ನ ನೀನು ಆಚರಣೆಯನ್ನ ಮಾಡ್ತಾ ಹೋದ್ರೆ ಅದು ನಿಜವಾದಂಥ 12ನೇ ಶತಮಾನದ ನಿಷ್ಠೆ ಆಗುತ್ತೆ. ನೀವು ನಂಬಿಕೆಯನ್ನಡಿ, ಈ ಡಾಂಬಿಕ ಗುರು ಡಾಂಬಿಕ ಶಿಷ್ಯರು ಆಗ್ಲಿಕ್ಕೆ ಹೋಗ್ಬೇಡಿ. ನೀವು ನಡೆ ಮತ್ತು ನುಡಿಯನ್ನ ಶುದ್ಧಾಂಗವಾಗಿ ಮಾಡ್ಕೊಂಡಿದ್ದೆ ಆದ್ರೆ ನಿಜವಾದಂಥ ನಿಯಮಗಳಿಂದ ನೀವು ಹೊರಗಡೆ ಬರ್ತೀರಿ ಅನ್ನೋದನ್ನ ಸತ್ಯಕ್ಕ ಈ ವಚನದಲ್ಲಂತೂ ಸ್ಪಷ್ಟವಾಗಿ ಹೇಳಲಿಕ್ಕೆ ಪ್ರಯತ್ನ ಪಡ್ತಿದ್ದಾಳೆ. ಈ ವಚನ ನನ್ನಂತೊಳಗೆ ಯಾಕಿದು ಮುಖ್ಯ ಆಗುತ್ತೆ ಅಂದ್ರೆ, ಒಂದು ಷಟ್ಸ್ಥಳ ಸಿದ್ಧಾಂತದ ಹಿನ್ನೆಲೆಯಲ್ಲಿ ಯಾರು ಪಾದೋದಕ, ಯಾವುದು ಪ್ರಸಾದ, ಆ ಪಾದೋದಕ ಪ್ರಸಾದವನ್ನ ನೀಡುವ ದೀಕ್ಷಾ ಗುರು ಯಾರು, ವಿದ್ಯಾ ಗುರು ಯಾರು, ಆಚರಣೆಯ ಗುರು ಯಾರು, ನಂಬಿಕೆಯ ಗುರು ಯಾರು, ಈ ಅಂಶವನ್ನು ಷಟ್ಸ್ಥಳ ಸಿದ್ಧಾಂತದ ಹಿನ್ನೆಲೆಯಲ್ಲಿ ಹೇಳ್ತಾಳೆ. ಗುರು ಮತ್ತು ಶಿಷ್ಯರ ಸಂಬಂಧದಲ್ಲಿ ಕಲಿಕೆ ಮತ್ತು ಬೋಧನೆ ಎನ್ನುವುದು ಧಾರ್ಮಿಕವಾಗಿ ಎಷ್ಟು ಸತ್ಯ, ಅಧಾರ್ಮಿಕವಾಗಿ ನಾವು ಯಾವುದನ್ನ ಆ ನಂಬಿಕೆ ಅಂತ ನಾವು ತಿಳ್ಕೊಂಡಿದ್ದೀವಿ, ಅದಕ್ಕೆ ಬೇಕಾಗಿರ್ತಕ್ಕಂಥ ನಡೆನುಡಿ ತತ್ವ ಯಾವುದು ಅನ್ನುವ 12ನೇ ಶತಮಾನದ ಅನುಭವ ಮಂಟಪದ ಅರಿವೇ ಗುರುವನ್ನ ಇವಳು ಸಾಕ್ಷಿ ಪ್ರಜ್ಞೆಯಾಗಿ ವಚನದಲ್ಲಿ ಬರೆಯೋಕೆ ಪ್ರಯತ್ನ ಪಟ್ಟಿದ್ದಾಳೆ ಅಂತ ನಂಗೆ ಅನಿಸ್ತಾ ಇದೆ.
ಮತ್ತೊಂದು ವಿಚಾರ ನನಗೆ ಮನಸ್ಸಿಗೆ ಬರ್ತಾ ಇರುವಂಥದ್ದು, ಮತ್ತು ಇತ್ತೀಚಿನ ದಿನಗಳಲ್ಲಿ ಯಾವುದಾದ್ರೂ ಒಂದು ಸಭೆ ಸಮಾರಂಭಗಳಿಗೆ ಹೋದಾಗ ಈ ಹೆಣ್ಣು ಮಕ್ಕಳಿಗೆ ತಿಳಿ ಹೇಳುವಂತಹ ಕಾರ್ಯಕ್ರಮಗಳು ಬಹಳಷ್ಟು ನಡೀತಾ ಇರ್ತವೆ. ಹೆಣ್ಮಕ್ಳು ಹೆಚ್ಚು ಸಮಯವನ್ನು ಅಲಂಕಾರ ಮಾಡ್ಕೊಳ್ಳೋದ್ರಲ್ಲಿ ಕಳೀತಾರೆ, ಸೀರೆ ಮತ್ತು ಒಡವೆಗಳ ಹೆಚ್ಚು ಚರ್ಚೆಯನ್ನು ಮಾಡ್ತಾರೆ, ಧಾರಾವಾಹಿಗಳಲ್ಲಿ ಹೆಣ್ಮಕ್ಳು ತಮ್ಮ ಸಮಯವನ್ನು ಕಳೀತಾ ಇದ್ದಾರೆ ಅಂಥದ್ದು ಬಹಳಷ್ಟು ಸಾಮಾನ್ಯವಾಗಿ ಕಂಡುಬರುವಂಥದ್ದು. ಅಂದರೆ ಇತ್ತೀಚಿನ ದಿನಗಳಲ್ಲಿ ಎಲ್ಲರೂ ಈ ಅಭಿಪ್ರಾಯಕ್ಕೆ ಬಂದುಬಿಟ್ಟಿದ್ದಾರೆ ಈಗಾಗಲೇ, ಹೆಣ್ಣು ಮಕ್ಕಳ ಆಸಕ್ತಿ ಅಲಂಕಾರ ಮತ್ತು ಸುಂದರವಾಗಿ ಕಾಣೋಕ್ಕೆ ಮಾಡುವಂಥ ಪ್ರಯತ್ನ ಅನ್ನುವಂಥದ್ದು. ಆದರೆ ಅವರ ಒಂದು ಮಾನಸಿಕ ಅಭಿವೃದ್ಧಿಗಾಗಿ ತಮ್ಮ ವ್ಯಕ್ತಿತ್ವವನ್ನು ರೂಢಿಸಿಕೊಳ್ಳಲು, ಅವರ ಪರ್ಸ್ನಾಲಿಟಿಯನ್ನು ಇಂಪ್ರೂವ್ ಮಾಡ್ಕೊಳ್ಳೋಕ್ಕೆ ಇಂತಹ ವಚನಗಳನ್ನು ಅವರಿಗೆ ನಾವು ನಿಜವಾಗ್ಲೂ ತಿಳಿ ಹೇಳುವುದರ ಮೂಲಕ ಒಂದು ಹೆಣ್ಣು ಮಗಳಿಗೆ ನೀನು ನಿನ್ನ ವ್ಯಕ್ತಿತ್ವವನ್ನು ಈ ವಚನವನ್ನು ನೋಡಿ ಕಲ್ತ್ಕೋ ಅನ್ನುವಂಥದ್ದನ್ನು ನಾವು ಉದಾಹರಣೆಯಾಗಿ ಅವರಿಗೆ ಹೆಚ್ಚು ಹೆಚ್ಚು ಕೊಡ್ತಾ ಯಾವುದೋ ಒಂದು ಈ ಮೂಢನಂಬಿಕೆಗಳಿಗೆ ಬಲಿಯಾಗಬೇಡ ಅಂತ ಹೇಳುವಂಥದ್ದು ಹೆಚ್ಚು ಅನಿವಾರ್ಯತೆಯಲ್ಲಿ ಸತ್ಯಕ್ಕ ಅವರು ಬಹಳ ಒಳ್ಳೆ ಉದಾಹರಣೆ ಅಂತ ನಾನು ಹೇಳ್ತೀನಿ. ಏನು ಹೇಳ್ತೀರಿ?
ಹೌದು ಗಿರಿಜಾ ಅವರೇ, ನಿಮ್ಮ ಇಡೀ ಮಾತಿನಲ್ಲಿ ನನಗೆ ಎರಡು ಪದಗಳು ತುಂಬ ಆಕರ್ಷಣೀಯವಾಯಿತು. ಒಂದು ಸುಂದರತೆ, ಎರಡನೇದ್ದು ಮೌಢ್ಯತೆ.
ಹ್ಮ್ ಹ್ಮ್
ಇವತ್ತಿನ ದಿವಸ ನಾವು ಏನು ಅನ್ಕೊಂಡ್ಬಿಟ್ಟಿದ್ದೀವಿ, ಸುಂದರತೆ ಅಂದರೆ ನನ್ನ ಬಹಿರಂಗದ ಸೌಂದರ್ಯವು ಅಲ್ಟಿಮೇಟ್ ಅನ್ಕೊಂಡ್ಬಿಟ್ಟಿದ್ದೀವಿ, ಅದೇ ನನ್ನ ವ್ಯಕ್ತಿತ್ವವನ್ನು ನಿರೂಪಿಸುತ್ತೆ ಅಂತ ಹೇಳ್ತೀರಿ. ಅದಕ್ಕೆ ಗೊತ್ತಿರೋ ಹಾಗೆ ನಮ್ಮಲ್ಲಿ ಮಿಸ್ ಯೂನಿವರ್ಸಲ್ಗಳು, ಮಿಸ್ಗಳು ಕೂಡ ಇವತ್ತಿನ ದಿವಸ ಈ ಸಮಾಜದಲ್ಲಿ ಭಯಂಕರವಾದಂತಹ ಒಂದು ವ್ಯಕ್ತಿತ್ವವನ್ನು ತಗೊಳ್ತಾ ಇರೋದು ಕೂಡ ನಾನು ಒಪ್ಕೊಳ್ತೇನೆ. ಪ್ರತಿಯೊಂದು ಹೆಣ್ಮಗಳು ಸುಂದರತೆಯನ್ನು 4 ಆಯಾಮದಲ್ಲಿ ನೋಡಬೇಕು. ತಾಮಸ ಸುಂದರತೆ, ರಾಕ್ಷಸ ಸುಂದರತೆ, ಸಾತ್ವಿಕ ಸುಂದರತೆ, ಈ ಭೋಗದ ಸುಂದರತೆ. ಇದ್ರಲ್ಲಿ ನಮಗೆ ಬೇಕಾಗಿರೋದು ಸಾತ್ವಿಕ ಸುಂದರತೆ. ಅದಕ್ಕೆ ನಂದು ನಿಮ್ದು ಎರಡನೇ ಪದ ತುಂಬ ಇಷ್ಟ ಆಯಿತು. ಮೌಢ್ಯತೆಗೆ ಸತ್ಯಕ್ಕ ಕೊಡ್ತಕ್ಕಂಥ ಆಯಾಮಗಳನ್ನು ಇವತ್ತಿನ ಹೆಣ್ಮಕ್ಳು ಒಂದು ಅರ್ಧ ಗಂಟೆ ತಮ್ಮ TV ಸೀರಿಯಲ್ಗಳನ್ನ ನೋಡೋದನ್ನ ಬಿಟ್ಟು ವ್ಯಕ್ತಿತ್ವ ವಿಕಾಸನದ ಹಂತದಲ್ಲಿ ಸಾತ್ವಿಕ ಸುಂದರತೆಗಾಗಿ ಈ ವಚನಗಳನ್ನ ಓದ್ಕೊಂಡಿದ್ದೆ ಆದರೆ ಅವರಿಗೆ ನಿಜವಾದಂಥ ರೂಢಿ ನಿಯಮಗಳೇನು, ನಾನು ಮಾಡ್ತಕ್ಕಂಥ ಈ ಬಹಿರಂಗದ ಆಚರಣೆಗಳೇನು, ಈ ಆಚರಣೆಗಳನ್ನ ಹೋಗ್ಲಾಡಿಸ್ಲಿಕ್ಕೆ ನನ್ನನ್ನು ನಾನು ಯಾವ ರೀತಿ ಸುಂದರತೆಗೆ ಹೋಗಬೇಕು ಅನ್ನೋದಕ್ಕೆ ಸತ್ಯಕ್ಕ ಪ್ರತಿನಿಧಿ ಆಗ್ತಾಳೆ ಅಂತೇಳಿ ನನಗೆ ಅನಿಸ್ತಾ ಇದೆ.
ತಾವು ಮಹಿಳಾ ಕಾಲೇಜಿನಲ್ಲಿ ಕನ್ನಡ ವಿಭಾಗದ ಪ್ರಾಧ್ಯಾಪಕರಾಗಿದ್ದೀರಿ. ತುಂಬ ವರ್ಷಗಳ ಕಾಲ ನಮ್ಮ ಈ 18-20 ವಯಸ್ಸಿನ ಹೆಣ್ಮಕ್ಳ ಜೊತೆ ಚರ್ಚೆ, ಸಂವಾದ ಆ ಥರದ್ದೆಲ್ಲ ಮಾಡ್ತಾ ಇರ್ತೀರಿ. ಸೊ ಈ ಮಹಿಳಾ ವಿದ್ಯಾರ್ಥಿಗಳನ್ನೇ ಒಂದು ಕಡೆ ಸೇರಿಸಿ ಈ ವಚನಗಳನ್ನು ತಿಳಿ ಹೇಳುವುದರ ಮೂಲಕ ನಿಜವಾಗಲೂ ಅವರಲ್ಲಿ ಒಂದು ಒಳ್ಳೆ personality development only for exclusive for the girls and ladies. ಈಗ 25-30 ವಯಸ್ಸಿನವ್ರನ್ನ ಬಿಟ್ಬಿಡೋಣ, ಈಗ ಒಂದು ಮದುವೆ ಆಗಿ ಒಂದು ಜೀವನದ ಹಂತವನ್ನು, ಒಂದು ಮೊದಲ ಹಂತವನ್ನು ಅವರು ತಾಯಿತನ ಇದನ್ನೆಲ್ಲ ನೋಡಿದ್ದಾರೆ. ಬಟ್ ಈ ಹೆಣ್ಮಕ್ಳು ಈಗ ತಾನೇ ತಮ್ಮ ಜೀವನವನ್ನು ನಿರೂಪಿಸ್ಕೊಳ್ಳೋಕೆ ಹೊರಟಿದ್ದಾರೆ, ರೂಪಿಸ್ಕೊಳ್ಳೋಕೆ ಹೊರಟಿದ್ದಾರೆ. ಅಂತಹವರಿಗೆ ಈ ಥರದ್ದೊಂದು ಶಿಬಿರವನ್ನು ಮಾಡುವುದರ ಮೂಲಕ, ಈ ವಚನಗಳನ್ನು ತಿಳಿ ಹೇಳುವುದರ ಮೂಲಕ ಅವರಲ್ಲಿ ಏನಾದ್ರು ಹೊಸದನ್ನು ತರಬಹುದಾ ಶೀಲಾ?
ಖಂಡಿತ. ನಾನೇ ಕಾಲೇಜಿನಿಂದ ಕಾಲೇಜಿಗೆ ಅನೇಕ ಕಾರ್ಯಕ್ರಮಗಳಲ್ಲಿ ವಚನ ಸಾಹಿತ್ಯದ ಪ್ರವರ್ತಕದ ಹಿನ್ನೆಲೆಯಲ್ಲಿ ನಾನು ಪ್ರಯತ್ನ ಪಡ್ತಾ ಇದ್ದೀನಿ.
ಹ್ಮ್
ಅಂದರೆ ಎಲ್ಲರನ್ನೂ ಸೇರಿಸಿ ಶಿಬಿರವನ್ನು ಮಾಡಿ ವಚನ ಸಾಹಿತ್ಯವನ್ನು ಹೇಳ್ಕೊಡ್ತೀವಿ ಅಂತಂದರೆ ಇವತ್ತಿನ ಹೆಣ್ಮಕ್ಳಿಗೆ ವಚನ ಅಂದರೆ ಮಾತು ಅನ್ನೋದೇ ಗೊತ್ತಿಲ್ಲ. ಇನ್ನು ವಚನ ಸಾಹಿತ್ಯದ ಈ ಒಳ ಅಂತರಂಗದ ಸೌಂದರ್ಯಕ್ಕೆ ಅವರು ಬರ್ತಾರೆ ಅನ್ನೋದು ಸ್ವಲ್ಪ ನನ್ನಂತೊಳಗೆ ಕಷ್ಟ ಆಗುತ್ತೆ. ನಾವು ಹೇಗೆ ತಗೋಬೇಕು ಅಂದರೆ, ಒಂದು ಸಾಂಸ್ಕೃತಿಕವಾಗಿ ಒಂದು ನೃತ್ಯವನ್ನು ಹೇಳ್ಕೊಡ್ತೀನಿ, ಒಂದು ವಚನ ಗಾಯನವನ್ನು ಹೇಳಿ ಅದರ ಅರ್ಥವನ್ನು ಕೊಡ್ತೀನಿ.
ಹ್ಮ್
ಯಾರು ವಚನ ಸಾಹಿತ್ಯವನ್ನು ಶುದ್ಧವಾಗಿ ಹೇಳ್ತೀರೋ ಅವ್ರಿಗೆ ನಾನು ಬಹುಮಾನವನ್ನು ಕೊಡ್ತೀನಿ. ಈ ರೀತಿ ಆಕರ್ಷಣೀಯ ಅಂಶಗಳನ್ನ ಕೊಡೋದ್ರ ಮೂಲಕ ಅಕ್ಕನ ಬಳಗನೂ ಮಾಡ್ತಾ ಇದ್ದಾರೆ, ಸ್ನೇಹ ಬಳಗ ಮಾಡ್ತಿದ್ದಾರೆ, ಬಸವ ಸಮಿತಿಯವ್ರು ಮಾಡ್ತಿದ್ದಾರೆ, ಕಾಲೇಜಿನಲ್ಲಿ ತುಂಬ ಆಸಕ್ತ ಅಧ್ಯಾಪಕರು ಕೂಡ ಮಾಡ್ತಿದ್ದಾರೆ.
ಹ್ಮ್
ಆದರೆ ಎಲ್ಲಿ ನಮಗೆ ಹೊಡೆತ ಬೀಳ್ತಾ ಇದೆ ಅಂತಂದ್ರೆ, ಒಂದು ಕಡೆ ನಮಗೆ ಕೀರ್ತನ ಸಾಹಿತ್ಯವನ್ನ ತಗೊಂಡ್ ಬರ್ಬೇಕು, ವಚನ ಸಾಹಿತ್ಯವನ್ನ ತಗೋಬೇಕು, ಇವತ್ತು ಶುರು ಆಗಿರ್ತಕ್ಕಂಥ ಪಾಪ್ ಮ್ಯೂಸಿಕ್ಗಳನ್ನ ತಗೊಂಡ್ ಬರ್ಬೇಕು.
ಹ್ಮ್
ನಿಮಗೆ ಗೊತ್ತಿರಬೇಕು ಗಿರಿಜಾ, ಇವತ್ತಿನ ಎಲ್ಲಾ ಕಾಲೇಜಿನ ಫಂಕ್ಷನ್ಗಳಲ್ಲಿ ಅತ್ಯಂತ ಹೈಲೈಟ್ ಆಗ್ತಾ ಇರೋದು DJಗಳು.
ಹ್ಮ್.
ಈ DJ ಸಂಸ್ಕೃತಿಯಲ್ಲಿರ್ತಕ್ಕಂಥವ್ರಿಗೆ ನಾವು ವಚನ ಸಾಹಿತ್ಯದ ಶಿಬಿರದ ಮೂಲಕ ವ್ಯಕ್ತಿತ್ವ ವಿಕಾಸ ಮಾಡ್ತಿದ್ದೀವಿ ಅಂದ್ರೆ ತುಂಬಾ ಸವಾಲನ್ನ ನಾವು ಎದುರಿಸ್ಬೇಕಾಗುತ್ತೆ.
ಎದುರಿಸ್ಬೇಕಾಗ.
ನಾನು ಈ ಸಂದರ್ಭದಲ್ಲಿ BASAVA TV ಅವ್ರನ್ನ ತುಂಬಾ ಹಾರ್ದಿಕವಾಗಿ ಅಭಿನಂದಿಸ್ತೀನಿ. ಬಹುಶಃ ಒಡೆದು ಹೋಗ್ತಾ ಇರುವಂತಹ ನಮ್ಮ ವ್ಯಕ್ತಿತ್ವದ ನಿರ್ಮಾಣದ ಈ ತೂತುಗಳನ್ನ ಸ್ವಲ್ಪನಾದ್ರೂ ನಿಮ್ಮ TV channel ಮಾಡ್ತಾ ಇದೆ ಅಂತ ಹೇಳಿ ನಾನು ಅಭಿನಂದಿಸ್ತಾ ಇದ್ದೀನಿ.
ಹಾಂ, ಬಹಳ ಒಳ್ಳೆ ವಿಚಾರ ತಾವು ಹೇಳಿದ್ರಿ. ನಾವು ಬಹಳಷ್ಟು ಮಾತಾಡ್ಬಿಡ್ತೀವಿ ಶೀಲಾ ಅವರೇ, ಅದನ್ನೆಲ್ಲ ಪ್ರಾಕ್ಟಿಕಲ್ಲಾಗಿ ತರಬೇಕು ಅಂದರೆ ಬಹಳಷ್ಟು ಸವಾಲುಗಳಿದೆ. ಈಗ ನೀವು ಹೇಳಿದಾಗೆ ಶಿಬಿರದಲ್ಲಿ ವಚನ ಶಿಬಿರವನ್ನು ನಾವು ಏರ್ಪಡಿಸ್ತೀವಿ ಅಂದರೆ ಅದಕ್ಕೆ ಬರುವಂಥ ಮಕ್ಕಳ ಸಂಖ್ಯೆ ಬಹಳ ಕಡಿಮೆ. ಅದರಲ್ಲೂ 10 ಜನದಲ್ಲಿ ಒಬ್ಬರು ವಿಶೇಷವಾಗಿ ಸ್ವಲ್ಪ ಫೋಕಸ್ ಮಾಡಿ ಕೇಳಿಸ್ಕೋತಾರೆ, ಇನ್ನು ಮತ್ತು ಕೆಲವರು ಕೇಳಿಸ್ಕೊಳ್ಳೋದೇ ಇಲ್ಲ.
ಖಂಡಿತ.
ಈ ಥರದೊಂದು ಶಿಬಿರ ಅಂದರೆ ಯಾವುದೋ ವಯಸ್ಸಾದವ್ರಿಗೆ, ಅದು ನಮ್ಮಂಥ ಯಂಗ್ಸ್ಟರ್ಸ್ಗಳಿಗೇನು, ನಮ್ಮಂಥ ಯಂಗ್ಸ್ಟರ್ಸ್ಗಳಿಗೆ ಸಿನಿಮಾ, DJ ಮತ್ತೊಂದು ಮಗದೊಂದು ಅದನ್ನಿಟ್ಟರೆ ಫೋಕ್ ಡ್ಯಾನ್ಸು ಇಟ್ಟರೆ ಬರ್ತಾರೆ. ಆದರೆ ಈ ವಚನ ಅಂತ ಹೇಳಿದಾಗ ನಮ್ಮ ಹೆಣ್ಮಕ್ಳು ಹಿಂದೆ ಸರಿತಾ ಇದ್ದಾರೆ. ನಾವೇನಾದರೂ ಮಾಡಿ ನಿರಂತರವಾಗಿ ಪ್ರಯತ್ನವನ್ನು ಮಾಡ್ತಾನೇ ಇರಬೇಕು. ಮತ್ತೊಂದು ಈ ಪ್ರಯತ್ನ ಖಂಡಿತವಾಗಿ ಮಾಡ್ತಾ ಇರೋಣ. ಯಾಕಂದರೆ ನಾವೆಲ್ಲ ಮಾಡದೆ ಹೋದರೆ ಅವರು ಹೀಗೆ ಹಿಂದೆ ಹಿಂದೆ ಸರಿದು ಬಿಡ್ತಾರೆ. ನಿರಂತರವಾಗಿ ಆ ಪ್ರಯತ್ನವನ್ನು ಮಾಡೋಣ. ಈಗ ಸತ್ಯಕ್ಕನವರ ಮತ್ತೊಂದು ವಚನವನ್ನು. ಹ್ಞೂ
ಮತ್ತೆ ನೀವು ಪ್ರಯೋಗ ಅಂತ ಹೇಳಿದ್ರಿ, ಏನ್ ಪ್ರಯೋಗ ಮಾಡ್ಬೋದು ಅಂದ್ರೆ, ಈ primary school, middle school, high school, PUC, degree ಮತ್ತು PG ಸೆಕ್ಷನ್ಗಳಲ್ಲಿ ನಾವೇನು ಪ್ರೇಯರ್ ಅಂತ ಹೇಳಿ ಮಾಡ್ತೀವೋ, ಏನ್ ಪ್ರಾರ್ಥನಾ ಸಭೆ ಅಂತ ಹೇಳಿ ಪ್ರಾರ್ಥನೆಗಳು ಮಾಡ್ತೀವೋ, ವಾರದಲ್ಲಿ ಒಂದೆರಡು ದಿವಸನಾದ್ರೂ ವಚನಗಳನ್ನ ಪ್ರಾರ್ಥನೆ ಮಾಡೋದ್ರ ಮೂಲಕ, ಬಹುಶಃ ಬಾಯ್ಪಾಠ ಮಾಡೋದ್ರ ಮೂಲಕ, 10 ಸಲ ಬಾಯ್ಪಾಠ ಮಾಡಿದ್ದನ್ನ ಅವಳು ಹೇಳಿದಾಗ ಅವಳಿಗೆ ಅನಿಸ್ಬೋದು ಏನೋ ಕಲಬೇಡ ಕೊಲಬೇಡ ಹುಸಿಯ ನುಡಿಯಲು ಬೇಡ 10 ಸಲ ಹೇಳ್ಕೊಂಡಾಗ ಈ ಸೂತ್ರಗಳನ್ನ ಅಳವಡಿಸ್ಕೊಳ್ಳಿಕ್ ಸಾಧ್ಯ ಇದೆಯೋ ಏನೋ.
ಹ್ಞೂ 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 ಹಾಂ ಹ್ಞೂ ಖಂಡಿತ ಅದು ಒಳ್ಳೆ ಒಳ್ಳೆ ಪ್ರಯತ್ನ. ಹ್ಞೂ ಹ್ಞೂ ತುಂಬ ಒಳ್ಳೆಯದು, ತುಂಬ ಒಳ್ಳೆ ಪ್ರಯತ್ನ.
ಈ
ನಾನು ತುಂಬ ಸ್ಕೂಲ್ಗಳಲ್ಲಿ ನೋಡ್ತೀನಿ, ಎಲ್ಲ ಸ್ಕೂಲಲ್ಲೂ ಇಂಗ್ಲೀಷ್ ಪ್ರೇಯರ್ ಇದೆ, ಆಮೇಲೆ ಸಂಸ್ಕೃತದ ಪ್ರೇಯರ್ ಇದೆ. ಒಂದು ವಚನ ಹೇಳೋಣ.
ಒಂದು ವಚನ ಹೇಳೋಣ.
ಪ್ರತಿಯೊಂದು ಮಗು, ಒಂದು ಕ್ಲಾಸ್ ಮಗು ಇವತ್ತು ಹೇಳಬೇಕು, ಇನ್ನೊಂದು ಕ್ಲಾಸಿನ ಮಗು ಇನ್ನೊಂದು ಹೇಳಬೇಕು ಅಂತ ಹೇಳಿದ್ರೆ ಬಹುಶಃ ಅಟ್ಲೀಸ್ಟ್ ಅವ್ರು ಬಾಯ್ ಹಾರ್ಟ್ ಆದರೂ ಮಾಡ್ತಾರೆ.
ಹೌದು,
ಕ್ರಮೇಣ ಕೇಳಿ ಕೇಳಿ ಒಂದು ಸ್ವಲ್ಪ ಏನಾದ್ರು ಅವ್ರ ತಲೆ ಒಳಗಡೆ ಹೋಗ್ಬೋದು.
ಇದೊಂದು ಪ್ರಯೋಗ ಮಾಡ್ಲಿಕ್ಕೆ ಸಾಧ್ಯ ಇದೆ ಒಂದು.
ಹ್ಞೂ
ಎರಡನೇದು, ವಚನಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಸ್ಪರ್ಧೆಗಳನ್ನ ಏರ್ಪಡಿಸೋದ್ರ ಮೂಲಕ ಅಲ್ಲೊಂದಿಷ್ಟು ಆಕರ್ಷಣೀಯ ಬಹುಮಾನಗಳನ್ನ ಕೊಡೋದ್ರ ಮೂಲಕನೂ ನಾವು ಈ ಪ್ರಯೋಗ ಮಾಡಲಿಕ್ಕೆ ಸಾಧ್ಯತೆ ಇದೆ.
ಹ್ಞೂ
ಮೂರನೇದು, ನನಗೆ ಇತ್ತೀಚೆಗೆ ಬೆಂಗಳೂರಿನಲ್ಲಿ ನಂಗೆ ಖುಷಿ ಕೊಡ್ತಾ ಇರೋದು ಮನೆಯಿಂದ ಮನೆಗೆ ವಚನ ಪ್ರಸಾರ ಕಾರ್ಯಕ್ರಮಗಳನ್ನ ಅನೇಕ ಸಾರ್ವಜನಿಕ ಸಂಘ ಸಂಸ್ಥೆಗಳು ಮಾಡ್ತಾ ಇವೆ.
ಹ್ಞೂ
ಬಹುಶಃ ಅದೇ ಅರಿವೇ ಗುರು ಅಂತ ಅನ್ಸುತ್ತೆ. ಅದರಲ್ಲಿ ಹೆಣ್ಮಕ್ಳು ಕೂಡ ಇವತ್ತು ಪಾಲ್ಗೊಳ್ತಾ ಇದ್ದಾರೆ. ಇದಕ್ಕೆ ಬಹುಶಃ ನೀವು ಮುಂದೆ ಇದ್ದೀರಿ ಅಂತ ಹೇಳಿ ನಾನು ಭಾವಿಸ್ತಾ ಸತ್ಯಕ್ಕನ ಇನ್ನೊಂದು ವಚನವನ್ನ ನಿಮ್ಮ ಮುಂದೆ ನಿರ್ವಚನ ಮಾಡಲಿಕ್ಕೆ ನಾನು ಪ್ರಯತ್ನ ಪಡ್ತೀನಿ.
ಖಂಡಿತ ಖಂಡಿತ.
ಒಂದ್ ಕಡೆ ನಮ್ಮ ಸತ್ಯಕ್ಕ ಕವಿನೂ ಹೌದು, ಒಂದ್ ಕಡೆ ನಮ್ಮ ಸತ್ಯಕ್ಕ ಕ್ರಾಂತಿಕಾರಿನೂ ಹೌದು, ಇನ್ನೊಂದ್ ಕಡೆ ಮೌಢ್ಯತೆಯನ್ನು ಹೋಗ್ಲಾಡಿಸುವ ಕಡೆ ನಾಯಕಿಯ ಸ್ಥಾನವನ್ನ ತಗೊಂಡಿರ್ತಕ್ಕಂಥದ್ದು ಹೌದು.
ಹ್ಞೂ
ಇದು ಒಂದು ವಚನದಲ್ಲಿ ಒಂದು ಒಂದು ರೂಪಕಗಳ ಹಿನ್ನೆಲೆಯಲ್ಲಿಯೂ ಕೂಡ ನಮ್ಮ ಸಮಾಜವನ್ನ ತಿದ್ದುವ ಪ್ರಯತ್ನ ಮಾಡ್ತಾ ಇದ್ದಾಳೆ. ತನ್ನನ್ನು ತಾನು ಅರ್ಥ ಮಾಡ್ಕೊಂಡಿದ್ದಾಳೆ. ತನ್ನ ಮೂಲಕ ಅಲ್ಲಿರ್ತಕ್ಕಂಥ ಸ್ತ್ರೀಯರ ಆ ಅಸಮಾನತೆಗೆ ಸಮಾನ ಅಂಶವನ್ನ ಈ ವಚನದ ಮೂಲಕ ಕೊಡ್ತಾಳೆ. ಲಿಂಗೈಕ್ಯ ಆಗುವುದು ಅಂದರೆ ಏನು? ನಾವು ತಿಳ್ಕೊಳ್ತೀವಿ ಧಾರ್ಮಿಕವಾಗಿ ಷಟ್ಸ್ಥಳದ ಸಿದ್ಧಾಂತದ ಐಕ್ಯ ಸ್ಥಾನಕ್ಕೆ ಬಂದು ನಾನು ಲಿಂಗೈಕ್ಯನಾದೆ ಅನ್ನುವ ಒಂದು ಪದ ಇದೆ, ಲಿಂಗೈಕ್ಯರಾದರು ಅನ್ನುವ ಒಂದು ಪದನೂ ಇದೆ. ಇಲ್ಲಿ ಸತ್ಯಕ್ಕೆ ಹೇಳಕ್ ಹೊಟ್ಟಿರೋದು, ಚಿದ್ರೂಪಿಯಾದ ನಿರಾಕಾರ ಲಿಂಗನ ಒಳಗಡೆ ನನ್ನೊಳಗಿನ ಅರಿವನ್ನ ನಾನು ಅಲ್ಲಿ ಪ್ರತಿಷ್ಠಾಪನೆ ಮಾಡ್ಕೊಳ್ಳುವಂಥದ್ದು ಲಿಂಗೈಕ್ಯ ಅನ್ನೋದಕ್ಕೆ ಅವ್ರು ಕೊಡುವಂಥ ಉದಾಹರಣೆ ನೋಡಿ. ಉದಕದೊಳಗಣ ಕಿಚ್ಚಿನಂತೆ, ವಾಯು ನುಂಗಿದ ಪರಿಮಳದಂತೆ, ಉರಿಯೊಳಡಗಿದ ಕರ್ಪೂರದಂತೆ, ಭಾವವನ್ನಡಿಸಿದ ಬಯಲಿನಂತೆ, ಅರಿವು ನುಂಗಿದ ಮರಹಿನಂತೆ ಲಿಂಗೈಕ್ಯವು. ನನ್ನ ಕರಸ್ಥಳದ ಲಿಂಗ, ನನ್ನ ಇಷ್ಟಲಿಂಗ, ನನ್ನ ನಿಗ್ರಹಿಸುವಂತಹ ನಿಯಂತ್ರಿಸುವಂತಹ ನಮ್ಮ ಈ ಚಿದ್ ಸ್ವರೂಪದ ಈ ವಸ್ತು ಮತ್ತು ವಿಷಯ ಹೇಗಿದೆ ಅಂದ್ರೆ ಉದಕದೊಳಗಣ ಕಿಚ್ಚಿನಂತೆ, ನಮ್ಮ ನೀರಿನ ಒಳಗಡೆನೇ ಇರ್ತಕ್ಕಂತಹ ಒಂದು ಬೆಂಕಿ, ಜ್ವಾಲಾಮುಖಿ, ಲಾವಾರಸ, ವಾಯು ನುಂಗಿದ ಪರಿಮಳದಂತೆ. ನಮ್ಗೆ ಗೊತ್ತಿಲ್ಲ, ನಮ್ಮ ಗಾಳಿಯಲ್ಲಿ ನಮ್ಮ ಉಸಿರಾಟದಲ್ಲಿ ನುಂಗಿ ಬಿಡುವಂತಹ ಪರಿಮಳ ನಮ್ಗೆ ಗೊತ್ತಿಲ್ಲ. ಪರಿಮಳವನ್ನು ನಾವು ತಗೊಳ್ತಾ ಇದ್ದೀವಿ, ಆದ್ರೆ ವಾಯುವಿನ ಒಳಗಡೆ ಇರುವಂತಹ ಪರಿಮಳದಂತೆ, ಉರಿಯೊಳಡಗಿದ ಕರ್ಪೂರದಂತೆ, ಕರ್ಪೂರ ಜ್ಯೋತಿ, ಉರಿ ಜ್ಞಾನ. ನಮ್ಮ ವಚನ ಸಾಹಿತ್ಯದ ಪಾರಿಭಾಷಕದ ಹಿನ್ನೆಲೆಯಲ್ಲಿ ನಮ್ಮಲ್ಲಿ ಈ ಜ್ಯೋತಿ, ಈ ಬೆಳಕು, ನಮ್ಮಲ್ಲಿ ಅಡಗಿರ್ತಕ್ಕಂಥ ಈ ಜ್ಞಾನದ ಜ್ಯೋತಿ ಭಾವವನ್ನಡೆಸಿದ ಬಯಲಿನಂತೆ. ಬಹಳ ಒಳ್ಳೆಯ ಅರಿವನ್ನ ಇಲ್ಲಿ ಅಲ್ಲಮ ಪ್ರಭುವಿಂದ ತಗೊಂಡಿರ್ತಕ್ಕಂಥ ಸತ್ಯಕ್ಕ ಹೇಳ್ತಾಳೆ, ಬಯಲಿನಲ್ಲಿ ಬಯಲಾಗಬೇಕು, ಎಲ್ಲರೊಳಗೆ ನಾನು ಒಂದಾಗಬೇಕು, ಈ ಸಮಾಜದ ಒಳಗಡೆ ಸಮಾನ ಬಿಂದುವಾಗಬೇಕು, ಈ ಸಮಾಜದಲ್ಲಿ ಅಡಗಿರುವ ಶೋಷಣೆಯನ್ನ ನಾನು ಕಿಚ್ಚಿನಂತೆ, ಪರಿಮಳದಂತೆ, ಕರ್ಪೂರದಂತೆ, ಭಾವವನ್ನಡೆಸಿದ ಬಯಲಿನಂತೆ ಲಿಂಗೈಕ್ಯಳಾಗಬೇಕು, ಅರಿವು ನುಂಗಿದ ಮರಹಿನಂತೆ ಲಿಂಗೈಕ್ಯಳಾಗಬೇಕು. ಲಿಂಗೈಕ್ಯವು ಅನ್ನುವ ಪದವನ್ನ ಅವಳು ಅರಿವು ನುಂಗಿದ ಮರೆವು, ಯಾವ ಮರೆವು ಯಾವುದರಿಂದ ಅದು ಹೋಗ್ಬೇಕು? ನನ್ನ ಅರಿವು ನುಂಗಿದ ಮರೆವು ಆಗ್ಬೇಕು. ನಾನು ಅರಿವನ್ನೇ ಪಡ್ಕೊಂಡಿಲ್ಲ ಅಂದ್ರೆ ಮರೆವು ತನ್ನದೇ ಆದಂತಹ ಲೀಡರ್ಶಿಪ್ ಅನ್ನ ತಗೊಳುತ್ತೆ. ನಾನು ಅರಿವನ್ನ ನುಂಗಿಬಿಟ್ಟಾಗ ಬಹುಶಃ ಮರೆವು ಆ ನುಂಗುವಿಕೆಯಲ್ಲಿ ತಳಸ್ಥಳಕ್ಕೆ ಹೋಗುತ್ತೆ ಅನ್ನುವ ಒಂದು ರೂಪಕದ ಮೂಲಕ ಸತ್ಯಕ್ಕ ಸಮಾಜವನ್ನ ತಿದ್ದುವ ಪ್ರಯತ್ನವನ್ನ ಮಾಡ್ತಾಳೆ. ಮುಂದುವರೆದು ಹೇಳ್ತಾಳೆ, ಥಳಥಳಿಸಿ ಬೆಳಬೆಳಗಿ ಹೊಳೆಯುತ್ತಾ ನಿಶ್ಶಬ್ದ ಬ್ರಹ್ಮವಾಗಿರ್ದನಯ್ಯ ನಮ್ಮ ಶಂಭುಜಕ್ಕೇಶ್ವರ. ಇಲ್ಲಿ ಹೊಳಿತಕ್ಕಂಥದ್ದೇನು ನನ್ನ ವ್ಯಕ್ತಿತ್ವ, ಹೊಳಿತಕ್ಕಂಥದ್ದೇನು ನಮ್ಮ ಜ್ಞಾನದ ಜ್ಯೋತಿ, ಹೊಳಿತಕ್ಕಂಥದ್ದೇನು ಉದಕದೊಳಗಿನ ಕಿಚ್ಚು. ನಾನು ಏನು ಹೊಳಸ್ಬೇಕಾಗಿದೆ? ವಾಯು ನುಂಗಿದ ಪರಿಮಳವನ್ನ. ನಾನೇನು ಸಮಾಜಕ್ಕೆ ವ್ಯಕ್ತಿತ್ವ ನಿರ್ಮಾಣ ಮಾಡಬೇಕಾಗಿದೆ?
ಉರಿಯೊಳಡಗಿದ ಕರ್ಪೂರವನ್ನು. ಹಾಗಾಗಿ ಅವಳು ಹೇಳ್ತಾಳೆ, ಇವೆಲ್ಲವೂ ನಡಿಬೇಕು ಅಂದ್ರೆ ನಮ್ಮ ಅರಿವು ನನ್ನನ್ನು ನುಂಗಿಕೊಳ್ಳಬೇಕು. ನನ್ನ ಅರಿವು ನನ್ನನ್ನು ನುಂಗಿಕೊಂಡಾಗ ನಾನು ಪರಿಪಕ್ವಳಾಗ್ತೀನಿ, ನಾನು ಪರಿಪೂರ್ಣಳಾಗ್ತೀನಿ, ಇದ್ರ ಮೂಲಕ ನನ್ನ ಸಮಾನತೆಯನ್ನು ನಾನು ತಗೊಳ್ಳಿಕ್ಕೆ ಸಾಧ್ಯತೆ ಇದೆ ಅನ್ನೋದನ್ನ ಆಕೆ ಹೇಳ್ತಾ ಬರ್ತಾಳೆ. ಮತ್ತು ಅವಳು ಇಟ್ಕೊಂಡಿರ್ತಕ್ಕಂಥ ಅಂಕಿತ ಅಂತೂ ಶಂಭುಜಕ್ಕೇಶ್ವರ ಅನ್ನುವ ಕಡೆ ಆ ಏಕನಿಷ್ಠೆಗೆ ಒಳಗಾಗಿರ್ತಕ್ಕಂಥದ್ದನ್ನು, ಶ್ರದ್ಧೆಗೆ ಒಳಗಾಗಿರ್ತಕ್ಕಂಥ ತನ್ನ ಒಳ ಮನಸ್ಸನ್ನ ತನ್ನ ಅಂಕಿತದಲ್ಲಿ ಇಟ್ಕೊಂಡಿದ್ದು ಕೂಡ ಒಂದು ಸ್ವಾರಸ್ಯವಾದಂತಹ ವಿಷಯ ಅಂತೇಳಿ ಅನ್ಸುತ್ತೆ ನನಗೆ ಈ ಸಂದರ್ಭದಲ್ಲಿ.
ಹ್ಮ್. ಈ ವಚನದ ಒಂದು ಆಶಯವನ್ನು ಹುಡುಕೋತಾ ಹೋದರೆ, ಅಲ್ಲ, ಸಾಮಾನ್ಯ ಅರ್ಥ, ವಿಶೇಷ ಅರ್ಥ ಇದೆಲ್ಲವನ್ನು ಬದಿಗೊತ್ತಿ ಆಕೆ ದೊಡ್ಡ ಫಿಲಾಸಫರು, ಆಕೆ ಮನೋವಿಜ್ಞಾನಿ, ಮನಸ್ಸನ್ನು ಎಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾರೆ, ಮತ್ತು ಅವರ ಭಾಷಾ ಪ್ರಯೋಗ, ಅವರು ಕೊಡುವಂತಹ ರೂಪಕ ಅಲಂಕಾರಗಳ ಪ್ರಯೋಗ, ಸರಳವಾದಂತಹ ಭಾಷೆ, ಒಂದು ಏನೋ ಸೈಕ್ಯಾಟ್ರಿಸ್ಟ್ ಥರ.
ಖಂಡಿತ ಹೌದು, ಹೌದು,
ಆಮೇಲೆ ಒಂದಿಷ್ಟು ಒಂದಿಷ್ಟು ಸಾಧನೆ ಮಾಡಿದ ತಕ್ಷಣ ನಾನೇನೋ ದೊಡ್ಡ ವ್ಯಕ್ತಿ ಅಂತ ಹೇಳ್ಕೊಳ್ಳುವಂತಹ ವ್ಯಕ್ತಿಗಳ ಮುಂದೆ ಬಯಲಲ್ಲಿ ಬಯಲಾಗಬೇಕು, ನೀರಿನ ಒಳಗಿನ ಬೆಂಕಿ, ಈ ಕಂಪ್ಯಾರಿಸನ್ ಎಲ್ಲ ಆಕೆ ಮಹಾಜ್ಞಾನಿ ಅಂತ ಹೇಳುತ್ತೆ.
ಖಂಡಿತ
ಆಕೆ ನನಗೆ ಆಶ್ಚರ್ಯ ಅನ್ಸ್ಬಿಡೋದೇನಪ್ಪ ಅಂತಂದರೆ, ಆ ಕಾಲದಲ್ಲಿ ಗುರುಕುಲಕ್ಕೆ ಹೋಗಿ ಕೂತ್ಕೊಂಡು ಪಾಠ ಕಲ್ತ್ಕೊಂಡು ಬಂದಂತಹ ಪುರುಷ ಒಂದು ವರ್ಗ ಏನಿತ್ತು, ಅವರು ಒಂದು ಕಡೆ ಇದ್ದರೆ, ಏನು ಗುರುಕುಲಕ್ಕೆ ಹೋಗದೆ ಏನು ಓದು ವಿದ್ಯೆ ಗೊತ್ತಿಲ್ಲದಂತಹ ಒಬ್ಬರು ಜನಸಾಮಾನ್ಯರ ಮಹಿಳೆಯ ಮನಸ್ಸಿನಲ್ಲಿ ಇಷ್ಟೆಲ್ಲ ಒಂದು ವಿಚಾರಗಳು, ಚಿಂತನೆಗಳು, ಆಲೋಚನೆಗಳು, ಮಂಥನಗಳು ನಡೀತಾ ಇತ್ತು. ಆಕೆ ಮಹಾಜ್ಞಾನಿಯಾಗಿರ್ತಾ ಇದ್ಲು. ಬಹುಶಃ ಬಸವಣ್ಣನವರು ಹೆಣ್ಮಕ್ಳಲ್ಲಿ ಈ ಜ್ಞಾನದ ಜ್ಯೋತಿ ಅನ್ನೋದನ್ನು ಒಂದನ್ನು ಹಚ್ಚದೆ ಹೋಗಿದ್ರೆ ಬಹಳಷ್ಟು ವಚನಕಾರ್ತಿಯರನ್ನ ನಾವು ನೋಡೋಕ್ಕೆ ಆಗ್ತಿರ್ಲಿಲ್ಲ.
ಖಂಡಿತ
ಅವರೆಲ್ಲ ಅಡುಗೆ ಮನೆಯಲ್ಲಿ ಊಟ ಮಾಡ್ಕೊಂಡು ತಿಂಡಿ ಮಾಡಿಕೊಂಡು ಮಕ್ಕಳಿಗೆ ಪಾಠ ಮಾಡ್ಕೊಂಡು ಇದ್ಬಿಡ್ತಾ ಇದ್ರು. ಅಂದರೆ ಮಕ್ಕಳನ್ನು ಬೆಳೆಸೋದ್ರಲ್ಲಿ. ಸೊ ಈ ಎಲ್ಲ ಕ್ರೆಡಿಟನ್ನ, ಎಲ್ಲ ಕೀರ್ತಿಯನ್ನು, ಒಂದು ಇದನ್ನು ನಾನು ನಿಜವಾಗ್ಲೂ ಬಸವಣ್ಣನವ್ರಿಗೆ ಕೊಡಬೇಕು. ಬಹುಶಃ ಬಸವಣ್ಣನವ್ರನ್ನ ನಾವು ಆ ಕಾರಣಕ್ಕಾಗೇ ನಾವು ಜ್ಞಾನ ಜ್ಯೋತಿ, ಜ್ಞಾನ ಏನೆಲ್ಲ ನಾವು ಕರೆದ್ರೂ ಕಡಿಮೆನೇ ಅನ್ಸ್ಬಿಡುತ್ತೆ.
ಖಂಡಿತ ಖಂಡಿತ.
ಹೌದಲ್ವಾ?
ಬಸವಣ್ಣನವರ ಮನಸ್ಸಿನ ಒಳಗಡೆ ಒಂದು ಸಮಾನತೆಯ ಬಿಂದುವನ್ನ, ಮತ್ ನೋಡ್ರಿ ನೀವು ಮೊದ್ಲಿಂದ ಇವತ್ತಿನವರೆಗೂ ನೋಡ್ಕೊಂಡ್ ಬನ್ರಿ, ಯಾವ ರಾಜವಂಶಸ್ಥರು ಸಮಾಜ ಸುಧಾರಣೆಗೆ ಕೈ ಹಾಕಿದ್ದು ತುಂಬಾ ಕಡಿಮೆ.
ಹ್ಮ್ ಹ್ಮ್.
ಒಂದು ರಾಜವಂಶಸ್ಥರು, ಇನ್ನೊಂದು ನಾವು ಸರ್ಕಾರ ಅಂತ ತಗೊಂಡಾಗ್ಲೂ ಕೂಡ ಯಾವುದೇ ಸರ್ಕಾರನೂ ಸಮಾಜ ಸುಧಾರಣೆ ಎನ್ನುವ ಪ್ರಕ್ರಿಯೆಯಲ್ಲಿ ತೊಡಸ್ಕೊಂಡಿಲ್ಲ. 12ನೇ ಶತಮಾನದ ವಚನ ಸಾಹಿತ್ಯ ಮಾತ್ರ ಬಸವಣ್ಣನವರು ಈ ಕಾಲಕ್ಕೂ ಯಾಕೆ ವಿಶ್ವಗುರು ಅಂದ್ರೆ ಸಮಾಜ ಸುಧಾರಣೆಯನ್ನ ಮಾಡ್ಲಿಕ್ಕೆ ಹೊಟ್ಟಿರ್ತಕ್ಕಂಥ ಒಬ್ಬ ಪ್ರವರ್ತಕ ಆಗಿರೋದ್ರಿಂದ ನಾವು ಕರೆಯೋದು ಬಸವ ಯುಗ ಅಂತ ಕರಿತೀವಿ ನಾವು. ಅದೊಂದು ದೊಡ್ಡ ಯುಗಕ್ಕೆ ಕಾರಣಕರ್ತನಾಗಿರ್ತಕ್ಕಂಥ ಬಸವ. ಯಾಕೆ ನಾನಲ್ಲಿ ಬಸವ ಯುಗ ಅಂತ ಪದ ಬಳಸ್ತಾ ಇದ್ದೀನಿ ಅಂದ್ರೆ, ಸತ್ಯಕ್ಕ ಅಂತಕ್ಕಂಥವ್ರು ಕೂಡ ತಮ್ಮ ಮನಸ್ಸಿನ ಪ್ರಜಾಸತ್ತಾತ್ಮಕತೆಯನ್ನ ಹೇಳಲಿಕ್ಕೆ ಸಾಧ್ಯ ಆಗಿದ್ದು. ಸತ್ಯಕ್ಕ ಅಂತಕ್ಕಂಥವ್ರು ತನ್ನ ಮನಸ್ಸಿಗೆ ಹೊಳೆದ ಭಾವನೆಗಳನ್ನ ಬಹಳ ಮುಕ್ತವಾಗಿ ಹೇಳಲಿಕ್ಕೆ ಸಾಧ್ಯವಾಗಿದ್ದು ನಾಲ್ಕು ಗೋಡೆಯ ಮಧ್ಯದ ಒಳಗಡೆ ಬಸವಣ್ಣನಂಥವ್ರು ಇದ್ದಿದ್ರಿಂದ, ಅಲ್ಲಮ ಪ್ರಭು ಅಂತಕ್ಕಂಥವ್ರು ಇದ್ದಿದ್ರಿಂದ. ಅದಕ್ಕೆ ಅವಳು ಉದ್ದಕ್ಕೂ ಲಿಸ್ಟ್ ಕೊಡ್ತಾ ಹೋಗ್ತಾಳೆ ನೋಡ್ರಿ ಗಿರಿಜಾ. ನಾನು ಯಾರ್ಯಾರಿಂದ ಏನನ್ನ ಪಡ್ಕೊಂಡೆ ಅನ್ನೋದಕ್ಕೆ ನಿಮ್ಗೊಂದು ಗ್ರಹಿಕಾ ನೆಲೆಯಲ್ಲಿ ಹೇಳ್ತೀನಿ ನಾನು.
ಹ್ಮ್ ಹ್ಮ್
13ರಿಂದ 15ನೇ ಶತಮಾನದ ಒಳಗಡೆ ಅಲ್ಲಮ ಪ್ರಭು ಅಂತವರು, ಬಸವಣ್ಣನಂಥವರು ಈ ಮುಕ್ತ ಸಂವಾದಕ್ಕೆ ಅವರು ತೆರವು ಕೊಟ್ಟಿದ್ರಿಂದಲೇ ಅವ್ರು ಯಾರ್ಯಾರನ್ನ ಜ್ಞಾಪಿಸ್ಕೊಳ್ತಾರೆ ಸತ್ಯಕ್ಕ.
ಹ್ಮ್
ವಿಶ್ವಾಸದಿಂದ ನಂಬಿದರಯ್ಯ ಬಿಲ್ಲಮರಾಯರು, ವಿಶ್ವಾಸದಿಂದ ನಂಬಿದರಯ್ಯ ಗೊಲ್ಲಾಳರಾಯರು, ವಿಶ್ವಾಸದಿಂದ ನಂಬಿದರಯ್ಯ ಕೆಂಬಾವಿ ಭೋಗಣ್ಣನವರು, ವಿಶ್ವಾಸದಿಂದ ನಂಬಿದರಯ್ಯ ಬಳ್ಳೇಶ್ವರ ಮಲ್ಲಯ್ಯಗಳು, ವಿಶ್ವಾಸದಿಂದ ನಂಬಿದರಯ್ಯ ಸಾಮವೇದಿಗಳು, ವಿಶ್ವಾಸದಿಂದ ನಂಬಿದರಯ್ಯ ದಾಸ ದುಗ್ಗಳೆಯಂತವರು. ಇಲ್ಲಿ ದುಗ್ಗಳೆಯ ಪ್ರಸ್ತಾಪವೂ ಇರೋದ್ರಿಂದ ಜೇಡರದಾಸಿಮಯ್ಯನ ಕಾಲದಲ್ಲೂ ಸತ್ಯಕ್ಕೆ ಇದ್ದಿರ್ಬೋದು.
ಇದೆ
ಕೆಂಬಾವಿ ಭೋಗಣ್ಣನವರ ಪ್ರಸ್ತಾಪ ಬಂದಿರೋದ್ರಿಂದ ತಳವರ್ಗದ ಜೊತೆಯಲ್ಲಿಯೂ ಕೂಡ ಇವರು ತಮ್ಮ ಸಂಪರ್ಕವನ್ನ ಮಾಡಿರ್ಬೋದು.
ಇಟ್ಕೊಂಡಿದ್ರು.
ಹಾಗಾಗಿ ಶೋಷಣೆ ಎಂದರೇನು, ಸಮಾನತೆಯ ಅಂಶಗಳಿಗೆ ನಾವು ದಾರಿ ಹುಡ್ಕೊಳ್ಳೋದು ಏನೂ ಗೊತ್ತಾಗಿರ್ಬೋದು. ವಿಶ್ವಾಸದಿಂದ ನಂಬಿದರಯ್ಯ ಸಿರಿಯಾಳ ಚಂಗಳೆಯರು, ವಿಶ್ವಾಸದಿಂದ ನಂಬಿದರಯ್ಯ ಸಿಂಧು ಬಲ್ಲಾಳನವರು, ವಿಶ್ವಾಸದಿಂದ ನಂಬಿದರಯ್ಯ ಬಿಬ್ಬಿ ಬಾಚಯ್ಯನವರ ವಚನಗಳಂತೂ ಬಿಡಿ, ಅತ್ಯಂತ ಮೇರು ಅಂಶಗಳನ್ನ ಹೇಳ್ಕೊಡ್ತಕ್ಕಂಥದ್ದು. ಬಹುಶಃ ಸತ್ಯಕ್ಕನ ವಚನದಲ್ಲಿ ಇವಿಷ್ಟೂ ಮೇರು ಗಲ್ಲುಗಳು ಬರ್ತಾ ಇದೆ ಅಂತಂದಾಗ ಪ್ರಾಯಶಃ ಎಲ್ಲವನ್ನ ನೋಡಿರ್ತಕ್ಕಂಥ ಸತ್ಯಕ್ಕ ನೀವು ಹೇಳ್ದಂಗೆ ಮನೋವಿಜ್ಞಾನಿಯೂ ಹೌದು, ಎಲ್ಲೋ ಒಂದ್ ಕಡೆ ಸಮಾಜ ಶಾಸ್ತ್ರಜ್ಞಳು ಹೌದು, ಎಲ್ಲೋ ಒಂದ್ ಕಡೆ ಸ್ತ್ರೀ ಪ್ರತಿನಿಧಿತ್ವದ ಹಿನ್ನೆಲೆಯಲ್ಲಿ ವೈಚಾರಿಕ ಪ್ರಜ್ಞೆ ಇರುವ ಕ್ರಾಂತಿಕಾರಿಯೂ ಹೌದು. ಕೊನೆಯದೊಂದು ಮರುಳಶಂಕರ ದೇವರನ್ನ ಜ್ಞಾಪಿಸ್ಕೊಳ್ತಾಳೆ. ಬಹಳ ವಿನಯ. ನಂಗೆ ವಚನ ಯಾಕೆ ಇಷ್ಟ ಆಗುತ್ತೆ ಅಂದ್ರೆ ಗಿರಿಜಾ, ಎಲ್ಲೂ ತಮ್ಮ ದರ್ಪವನ್ನ ತೋರ್ಸಲ್ಲ ನೋಡ್ರಿ, ಎಲ್ಲೂ ತಮ್ಮ ಅಹಂಕಾರವನ್ನ ತೋರ್ಸಲ್ಲ.
ಹ್ಮ್
ಲಾಸ್ಟ್ ಸೆಂಟೆನ್ಸ್ ಎಷ್ಟು ವಿನಯವಾಗಿ ಹೇಳ್ತಾಳೆ, ಇಂತಪ್ಪ ವಿಶ್ವಾಸಿಗಳ ಶ್ರೀಪಾದಕ್ಕೆ ನಮೋ ನಮೋ ಎನ್ನುತ್ತಿದ್ದೇನಯ್ಯ ಶಂಭುಜಕ್ಕೇಶ್ವರ. ಆ ವಿಶ್ವಾಸ ಅನ್ನೋ ಪದ ಇದೆಯಲ್ಲ, ಈಗ ಅದನ್ನ ಕಳ್ಕೊಂಡ್ಬಿಟ್ಟಿದ್ದೀವಿ ನಾವು. ವಿಶ್ವಾಸಕ್ಕೆ ತಗೊಳ್ಳೋದಿದೆ ಅಲ್ಲ, ಅದು ಭಾರಿ ಕಷ್ಟ ಇವತ್ತಿನ ದಿವಸ.
ಹ್ಮ್
ನಾವು ಕನೆಕ್ಟೇ ಆಗ್ತಾ ಇಲ್ಲ ಯಾವ ವ್ಯಕ್ತಿಗಳಿಗೂ.
ಕನೆಕ್ಟೇ ಆಗ್ತಿಲ್ಲ.
ಯಾಕೆ ಅಂದ್ರೆ ವಿಶ್ವಾಸದಿಂದ ನೋಡಲ್ಲ, ವಿಶ್ವಾಸದಿಂದ ಕೇಳಲ್ಲ, ವಿಶ್ವಾಸದಿಂದ
ಹ್ಮ್ ಹ್ಮ್ ಇದ್ದೀನಿ, ನಿಮ್ಗಿನ್ನ ನಂಗೆ ಹೆಚ್ಚು ನಾಲೆಡ್ಜ್ ಇದೆ, ಇದೇ ಮೈಂಡಲ್ಲಿರುತ್ತೆ ಎಲ್ಲರಿಗೂ ಬಹುತೇಕ. ಅವರೂ ನಾವು ಸಮಭಾವದಿಂದ ನೋಡಬಹುದು, ಅವರಲ್ಲೂ ಒಂದು ನಾಲೆಡ್ಜ್ ಇದೆ, ಅದನ್ನು ತಗೊಳ್ಬೇಕು ಅನ್ನುವಂಥ ವಿಶ್ವಾಸ ಇರೋಲ್ಲ.
ಅದಕ್ಕೆ ನಾವು ಏನ್ ಮಾಡೋಣ ಗಿರಿಜಾ ಅವರೇ, ನಾವು ಇನ್ನೂ ಈ ಕೊನೆಯ ಸಾಲುಗಳನ್ನ ಹೆಚ್ಚು ನಮ್ಮ ಸಮಾಜಕ್ಕೆ ಕೊಡ್ತಾ ನಾವೇನಾದ್ರು ಸಣ್ಣ ಪ್ರಮಾಣದ ಸುಧಾರಣೆ ಮಾಡ್ಲಿಕ್ಕಾಗುತ್ತಾ?
ಹ್ಮ್ ಹ್ಮ್
ಇಂತಿ ವಿಶ್ವಾಸದಿಂದ ಶ್ರೀಪಾದಕ್ಕೆ ನಮೋ ನಮೋ ಎನ್ನುತ್ತಿದ್ದೇನೋ ಅನ್ನೋದನ್ನ ಮನಸ್ಸಿನ ಪರಿವರ್ತನೆ ಆಯ್ತು ಅಂದ್ರೆ ಇಡೀ ರಾಷ್ಟ್ರ ಪ್ರಗತಿಗೆ ಹೋಗುತ್ತೆ ಅಂತ ನನಗನ್ನಿಸ್ತಾ ಇದೆ. ಅಲ್ಲಿ ನಾವು ಕಳ್ಕೊಂಡಿದ್ದೀವಿ.
BASAVANNA ನವರು ಕೂಡ ಹೇಳ್ತಾ ಬರ್ತಾರೆ, ಹೌದಾ, ಶಿವಭಕ್ತರಿಗಿಂತ ಹಿರಿಯರಿಲ್ಲ, ಎನಗಿಂತ ಕಿರಿಯರಿಲ್ಲ. ಇದಕ್ಕಿಂತ ದೊಡ್ಡ ವಿಶ್ವಾಸ ನಮಗ್ ಬೇಕಾಗಿದೆಯೋ?
ಅಲ್ಲ, ಅಂತ ಹಿರಿಯರೇ BASAVANNA ನವರು ಹೇಳ್ತಾರೆ, ನನಗಿಂತ ಕಿರಿಯವನು ಯಾರೂ ಇಲ್ಲ, ನಾನೇ ಅತ್ಯಂತ ಚಿಕ್ಕವರು. ಎಂಥ ಸಜ್ಜನಿಕೆ.
ಇದು ಒಂದು ತಿಳ್ಕೊಂಡ್ಬಿಟ್ರೆ, ಇದು ಒಂದನ್ನ ನಾವು BASAVA TV ಯ ಮೂಲಕ ಪ್ರವರ್ತಕರಾಗ್ಬಿಟ್ರೆ ಒಬ್ರನ್ನ ಬದಲಾವಣೆ ಮಾಡೋಣ, ಇಡೀ ರಾಷ್ಟ್ರನ ಬದಲಾವಣೆ ಮಾಡ್ತೀವಿ ಅಂತಿಲ್ಲ.
ಹ್ಮ್
ಈ ವಿಶ್ವಾಸ ಸಿಕ್ಬಿಟ್ರೆ ಸಾಕು, ಕನೆಕ್ಟ್ ಆಗ್ಬಿಟ್ರೆ ಸಾಕು. ನಾನು ಬಹಳ ಕಳಕಳಿಯಿಂದ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೀನಿ ವೀಕ್ಷಕ ಬಂಧುಗಳೇ, ಕನೆಕ್ಟ್ ಆಗ್ರಿ, ಹೌದಾ?
ಹ್ಮ್
ಕಿವಿ ನಂಬೋ ಹಂಗೆ ಮಾಡ್ರಿ, ಕಣ್ಣು ನಂಬೋ ಹಂಗೆ ಮಾಡ್ರಿ, ಮುಖಕ್ಕೆ ಮುಖ ಕೊಟ್ಟು ಮಾತಾಡೋ ಹಂಗೆ ಮಾಡ್ರಿ. ಎಲ್ಲಿ ನಮ್ಮದು ವ್ಯಕ್ತಿತ್ವ ಇದೆಯೋ ಅದನ್ನ ನಾವು ಸ್ವಲ್ಪ ತಲೆಬಾಗೋಣ. ಅದಕ್ಕೆ BT Lalitha Nayak ಒಂದು ಮಾತು ಹೇಳ್ತಾರೆ ನೋಡ್ರಿ, ತುಂಬಿದ ಹೂವು ಹಣ್ಣು ಕಾಯಿ ವಿಶ್ವಾಸದಿಂದ ಬಾಗಿ ನಿಲ್ಲುತ್ತದೆ, ಹೂವು ಹಣ್ಣು ಕಾಯಿ ಇಲ್ಲದ ಒಣ ಒಂಟಿ ಮರ ಸೆಟೆದು ನಿಲ್ಲುತ್ತದೆ ಒಂಟಿಯಾಗಿ. ಬಹುಶಃ BT Lalitha ನಾಯಕರು 12ನೇ ಶತಮಾನದ ವಚನ ಸಾಹಿತ್ಯದಿಂದ ಬಹುಶಃ ಪ್ರಭಾವಿತರಾಗಿ ಒಂಟಿಯಾಗೋದು ಬೇಡ, ತುಂಬ ವೃಕ್ಷರಾಗಿ ನಾವು ಬಾಗುವ ಆ ಬಾಗುವಿಕೆ ಬಹುಶಃ ವಚನ ಸಾಹಿತ್ಯದ ಅತ್ಯಂತ ಮುಖ್ಯವಾದಂತಹ ಒಂದು ಕೇಂದ್ರ.
ನಾವು ಇವತ್ತು ಬಹಳಷ್ಟು ಒಳ್ಳೆಯ ವಿಚಾರನ ನಮಗೆ ತಿಳಿಸ್ಕೊಟ್ರಿ. BASAVA TV ಪರವಾಗಿ ತುಂಬ ಹೃದಯದ ಧನ್ಯವಾದಗಳು. Thank you, thank you.
ಶರಣು ಶರಣಾರ್ಥಿಗಳು.
ಇಲ್ಲಿಗೆ ಅನುಭವಗೋಷ್ಠಿ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೇವೆ. ನಿರಂತರವಾಗಿ ನೋಡ್ತಾ ಇರಿ ಶ್ರೀ BASAVA TV. ಇದು ಸಂಸ್ಕಾರದ ಬೆಳಕು. ಎಲ್ಲರಿಗೂ ಶರಣು ಶರಣಾರ್ಥಿ.